ನಡೀತಾ ಇದೆ, ಇನ್ನ ಕೌಂಟಿಂಗ್ ನಡೀತಾ ಇದೆ, ಇನ್ನ ಕೌಂಟಿಂಗ್ ಆಗಿಲ್ಲ.
Ashok sir,
ಮೂವತ್ತೊಂಬತ್ತು ಏನೋ Congress, ಬಿಜೆಪಿ ನಲವತ್ಮೂರು ಏನೋ.
sir sir Ashok sab sir ರೀ.
ಈಗ ಜಮ್ಮು ಕಾಶ್ಮೀರಲ್ಲಿ ಐವತ್ತೈದು ಜನ ತೋರಿಸ್ತಾ ಇದ್ದಾರೆ, ಎನ್ ಡಿ ಅಲಯನ್ಸ್ಗೆ ಐವತ್ತೈದು ಜನ ತೋರಿಸ್ತಾ ಇದ್ದಾರೆ. ಹರಿಯಾಣದಲ್ಲಿ ಮೂವತ್ತೊಂಬತ್ತು, ಆಮೇಲೆ ಬಿಜೆಪಿ ನಲವತ್ಮೂರು. ಇನ್ನ ಕೌಂಟಿಂಗ್ ಬಾಕಿ ಇದೆ. ಇನ್ನ ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಇನ್ನ ಹನ್ನೆರಡು ಗಂಟೆನೂ ಆಗಿಲ್ಲ, ಇನ್ನ ಕೌಂಟಿಂಗ್ ಬಾಕಿ ಇದೆ. ನನ್ನ ಇದಿದೆ, ಈ ಬಾರಿ ಕಾಂಗ್ರೆಸ್ಸೇ ಅಲ್ಲಿ ಹರಿಯಾಣದಲ್ಲಿ ಬರುತ್ತೆ ಅಂತ ನಿರೀಕ್ಷೆ
ಲೆಕ್ಕಾಚಾರಗಳು ಆರಂಭದಲ್ಲಿ ಉಲ್ಟಾ ಆಗ್ತಾ ಇದಾವೆ.
ಆಗ್ತದೆ. ಏರ್ಪೇರ್ ಆಗ್ತಾನೆ ಇರ್ತದೆ. ಇನ್ನ ಕೌಂಟಿಂಗ್ ಕಂಪ್ಲೀಟ್ ಆಗ್ಲಿಲ್ಲಲ್ಲ, ಕಂಪ್ಲೀಟ್ ಆದ್ಮೇಲೆ ತಾನೇ ನಾವು ಮಾತಾಡೋದು. ಕಂಪ್ಲೀಟ್ ಆಗ್ಲಿಲ್ಲ. ಹರ್- ಹರಿಯಾಣದಲ್ಲಿ ಬಹಳಷ್ಟು ನಾವು ನಿರೀಕ್ಷೆ ಇಟ್ಟಿದ್ವಿ. ನೆನ್ನೆ ನೀವು ಎಕ್ಸಿಟ್ ಪೋಲ್ ನೋಡಿರ್ಬೋದು, ಎಲ್ಲ ಎಕ್ಸಿಟ್ ಪೋಲಲ್ಲಿ ಐವತ್ತೈದು ಮೇಲೆ ಕಾಂಗ್ರೆಸ್ ತೋರಿಸಿದ್ರು. ನಮಗೆ ಒಂಥರ ಆಶ್ಚರ್ಯ ಆಯ್ತು ನೋಡಿ. ಇವತ್ತು ಹಿನ್ನೆಡೆ ಆಗಿ ನೋಡಿ, ಎಕ್ಸಿಟ್ ಪೋಲಲ್ಲಿ ನೋಡಿ, ಈಗ ನೋಡಿ ರಿಸಲ್ಟ್ನ ಎಲ್ಲ ಒಂದ್ ಕಡೆ ನಮ್ಗೆ ಆಶ್ಚರ್ಯ ಆಯ್ತು. ಏನಕ್ಕೆ ಎಲ್ಲ ಎಕ್ಸಿಟ್ ಪೋಲಲ್ಲಿ ಒಂದು ಎಕ್ಸಿಟ್ ಪೋಲಲ್ಲೂ ನಲ್ವತ್ತಾರಿಂದ ಕಡಿಮೆ ತೋರಿಸಿಲ್ಲ. ಎಲ್ಲ ಎಕ್ಸಿಟ್ ಪೋಲ್ ನಲ್ವತ್ತಾರು, ನಲ್ವತ್ತೆಂಟು, ಐವತ್ತು, ಐವತ್ತೈದು ತೋರಿಸಿದ್ರು ಎಲ್ಲ ಎಕ್ಸಿಟ್ ಪೋಲಲ್ಲಿ. ಈ ರಿಸಲ್ಟ್ ನೋಡಿ ಎಲ್ಲ ಒಂದ್ ಕಡೆ ಆ, ನಾವು ನಿರೀಕ್ಷೆ ಇಟ್ಟಿಲ್ಲ, ಈ ಥರ ಆಗ್ತದೆ ಅಂತ ನಿರೀಕ್ಷೆ ಇಟ್ಟಿಲ್ಲ. ಇನ್ನ ಕೌಂಟಿಂಗ್ ಬಾಕಿ ಇದೆ, ಕೌಂಟಿಂಗ್ ಇನ್ನೂ ಬಾಕಿ ಇದೆ.
ಸರ್, ಈಗ ಜಾತಿ ಗಣತಿ ವರದಿಗೆ ಸಂಬಂಧಪಟ್ಟಂಗ ಈಗ ವಿರೋಧ
ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ನೇರವಾಗಿ ಹೇಳಿದ್ದಾರೆ, ನಾವು ಕ್ಯಾಬಿನೆಟ್ ಅಲ್ಲಿ ತರ್ತೀವಿ, ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೀವಿ ಅಂತ. ನಾವು ಮೋಸ್ಟ್ ಪ್ರಾಬ್ಲಿ ನಾಳೆ ಕ್ಯಾಬಿನೆಟ್ ಅಲ್ಲಿ ತರ್ಬೋದು. ನಾನು ಬ- ಗುರುವಾರ ಗುರುವಾರ ಕ್ಯಾಬಿನೆಟ್ ತರ್ತೀನಿ ಅಂತ ಮಾನ್ಯ ಮುಖ್ಯಮಂತ್ರಿಗಳೇ ನನ್ನ ಹೇಳಿಕೆ ಕೊಟ್ಟಿದ್ದಾರೆ.
ಹ್ಮ್
ನಾನು ಆ ಕ್ಯಾಬಿನೆಟ್ ತಂದಿದ್ದೀನಿ, ಆ ಚರ್ಚೆ ಆಗ್ತದೆ ನೋಡೋಣ.
ಸರ್, ನಿಮ್ಮ ಅಭಿಪ್ರಾಯ ಏನ್ ಸರ್ ಜಾತಿ?
ಬರಬೇಕು. ಅದು ಬಹಳ ವರ್ಷದಿಂದ ಪೆಂಡಿಂಗ್ ಇದೆ, ಬಹಳ ವರ್ಷದಿಂದ. ಎರಡ್ ಸಾವಿರದ ಹದಿಮೂರಲ್ಲಿ ಸರ್ವೆ, ಎರಡ್ ಸಾವಿರದ ಐದಲ್ಲಿ ಸರ್ವೆ ಆಗಿದ್ದು, ಆದೇಶ ಆಗಿರೋದು, ಎರಡ್ ಸಾವಿರದ ಹದಿಮೂರಲ್ಲಿ ಕಂಪ್ಲೀಟ್ ಆಗಿದ್ದು, ಎರಡ್ ಸಾವಿರದ ಹದಿನೆಂಟರಲ್ಲಿ ಕಂಪ್ಲೀಟ್ ಆಗಿದ್ದು.
ನೋಡ್ಲಪ್ಪ.
ಆಗ ಸಿದ್ದರಾಮಯ್ಯ ಸರ್ಕಾರ ಹೋಯ್ತು, ಸಮ್ಮಿಶ್ರ ಸರ್ಕಾರ ಬಂತು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು. ಕುಮಾರಸ್ವಾಮಿ ಅವರು ಇದು ಮಾಡಿಲ್ಲ, ಕುಮಾರಸ್ವಾಮಿ ಕಾಲದಲ್ಲೇ ಆಗ್ಬೇಕಾಗಿತ್ತು, ಕುಮಾರಸ್ವಾಮಿ ಅವ್ರು ಮಾಡಿದ್ರು. ಅದಾದ್ಮೇಲೆ ಇವತ್ತು ನಾಳೆ ಕ್ಯಾಬಿನೆಟ್ ಅಲ್ಲಿ ತಂದು ನೋಡುವ ಏನಾಗ್ತದೆ. ಇದು ಪಕ್ಷ ಮ್ಯಾನಿಫೆಸ್ಟೋ, ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು, ಇದು Congress ಮ್ಯಾನಿಫೆಸ್ಟೋ, ಕೇಂದ್ರ ಸರ್ಕಾರ ಮ್ಯಾನಿಫೆಸ್ಟೋದಲ್ಲಿದೆ.
ಸರ್, ಸತೀಶ್ ಜಾರಕಿಹೊಳಿ ಅವರು ಇವತ್ತು ಮೈಸೂರು ನಾಯಕರ ಭೇಟಿ
ಎಲ್ಲರೂ ಹೋಗಿ ಎಲ್ಲ ಅಲ್ಲಿ ಹೋಗಿ ಭೇಟಿ ಮಾಡಿದ್ರೆ, ಇಲ್ಲ ಹೋಗಿ ಭೇಟಿ ಮಾಡೋದು, ಯಾರಿಗೂ ಭೇಟಿ ಮಾಡೋದೇ ಬೇಡವಾ?
ಸರ್, ಪವರ್ ಶೀಟ್ ಹಾಕ್ತಾ ಇದ್ದಾರೆ
ಇಲ್ಲ ಇಲ್ಲ, ಪವರ್ ನೋಡಿ, ಅವರು ಎಲ್ಲಾನ ಹೋದ್ರೆ ಅದೇ ಒಂದು ಮಾಧ್ಯಮದಲ್ಲಿ ಸೃಷ್ಟಿ ಮಾಡ್ತಾರೆ, ಸುದ್ದಿ ಮಾಡ್ತಾರೆ. ಅವ್ರು ಎಲ್ಲಿ ಹೋಗ್ತಾರೆ? ಅವ್ರು ಮಾಮೂಲಿ ಮೈಸೂರಿಗೆ ಹೋಗ್ತಾರೆ, ಬೆಳಗಾಂ ಬರ್ತಾರೆ, ಬಿಜಾಪುರ. ಈಗ ನಾನು ಬಿಜಾಪುರಲ್ಲಿ ಇದ್ದೀನಿ. ಎಲ್ಲ ಮುಖಂಡರಿಗೆ ಭೇಟಿ ಮಾಡಿದ್ರೆ ತಪ್ಪ? ನೆನ್ನೆ ನಾನು ಶಿವಾನಂದ ಪಾ ಶಿವಾನಂದ ಪಾಟೀಲ್ ಅವರೆಲ್ಲ ಸೇರಿದ್ವಿ, ಮಂತ್ರಿಗಳೆಲ್ಲ ಊಟಕ್ಕೆ ಸೇರಿದ್ವಿ, ಎಲ್ಲ ಎಮ್ ಎಲ್ ಎಗಳು ಸೇರಿದ್ವಿ. ಅದಕ್ಕೊಂದು ಸುದ್ದಿ ಮಾಡೋಕ್ಕಾಗ್ತದ?
ಸರ್ ಕ್ಯಾಮ್ರಾ ನೋಡಿ.
ಹಾ, ಅದಕ್ಕೊಂದು ಸುದ್ದಿ ಮಾಡೋಕ್ಕಾಗ್ತದ? ನಿನ್ನೆ ನಾನು ರಾತ್ರಿ ಊಟ ಮಾಡಿದೆ ಜೊತೆ ಶಿವಾನಂದ ಪಾಟೀಲ್.
ಹಾಂ ಹ್ಞೂ ನಿಮ್ಗೆ ಭಾಳ ತಕ್ಕೈತೆ ಆ ಕಡೆ ಹೊಂಟೈತಿ.
ನನಗೋಸ್ಕರ ಪಾಪ ಅವರು ಹಾವೇರಿಯಿಂದ, ಹಾವೇರಿ ಉಸ್ತುವಾರಿ ಮಂತ್ರಿ ಇದ್ದಾರೆ. ನಾನು ಬಂದಿದ್ದ ಕಾರಣಕ್ಕೆ ಬಿಜಾಪುರ್ಗೆ ಅವ್ರು ನೆನ್ನೆ ಅವ್ರ ಮನೆಗೆ ಊಟಕ್ಕೆ ವ್ಯವಸ್ಥೆ ಮಾಡಿದ್ವಿ. ಅವ್ರ ಮನೇಲಿ ಊಟ ಮಾಡಿದ್ವಿ. ಅಶೋಕ್ ಅವ್ರು ಎಮ್ ಎಲ್ ಎ ಬಂದರು, ನಾಗರಗೌಡರು ಎಮ್ ಎಲ್ ಎ,
ಈಗ ದಲಿತ ಸಿಎಂ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ಈಗ
ಈಗ ಸದ್ಯಕ್ಕೆ ಕುರ್ಚಿ ಖಾಲಿ ಇಲ್ಲ, ಕುರ್ಚಿ ಖಾಲಿ ಇಲ್ಲ.
ಕುರ್ಚಿ ಆದ್ರೆ ಬೈ ಚಾನ್ಸ್ ಅಲ್ಲ, ಆದ್ರೆ
ಈಗ ಕುರ್ಚಿ ಖಾಲಿ ಇದ್ರೆ ತಾನೇ ಇದೆಲ್ಲ ಚರ್ಚೆ ಆಗುತ್ತೆ.
ಅಲ್ಲ, ಆಲ್ರೆಡಿ ಚರ್ಚೆ ಶುರುವಾಗಿದೆ, ಈಗ ಅನೇಕ ಜನರು ಕೂಡ ರೇಸಲ್ಲಿ ಶುರುವಾಗ್ತದೆ.
ಈಗ ಕುರ್ಚಿ ಕುರ್ಚಿ ಖಾಲಿ ಇಲ್ಲ, ಆ ಕುರ್ಚಿಯಲ್ಲಿ ಟಗರ್ ಕೂತವ್ರೆ, ಆ ಕುರ್ಚಿಯಲ್ಲಿ ಟಗರ್ ಕೂತವ್ರೆ.
ಟಗರ್ ಇಳಿಸ್ಬೇಕಂತ ಬಹಳ ನಿಮ್ಮ ಪಕ್ಷದಲ್ಲಿ ಇದೆ.
ಆ ಸುಲಭನಾ? ಸಾಧ್ಯನಾ? ಅಸಾಧ್ಯನಾ? ಟಗರ್ ಟಗರ್ಗೆ ಅಲ್ಲಾಡ್ಸಕ್ ಸಾಧ್ಯನಾ ಅದು? ಹಾ, ಐದು ವರ್ಷ ನಮ್ಮ ನಾಯಕರಾದಂಥ ನಾಯಕಿಯಾದಂಥ ಸೋನಿಯಾ ಗಾಂಧಿ ಅವರು, ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು, ನಮ್ಮ ಎ I C C ಅಧ್ಯಕ್ಷ ಆದ ನಮ್ಮ ನಾಯಕರಾದಂಥ ಮಲ್ಲಿಕಾರ್ಜುನ ಅವರು ಖರ್ಗೆ ಅವರು ಹೇಳಿದ್ದಾರೆ. ಆಮೇಲೆ ಮೊನ್ನೆ ಡಿ ಕೆ ಶಿವಕುಮಾರ್ ಸುರೇಶ್ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಈ ಕುರ್ಚಿ ಖಾಲಿ ಇಲ್ಲ, ಐದು ವರ್ಷ ಮೊನ್ನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರ್ತಾರೆ, ಮುಂದುವರಿತಾರೆ ಅಂತ ಹೇಳಿ ಸುರೇಶ್ ಅವರು ಹೇಳಿದ್ದಾರೆ.
ಮತ್ತೆ ಇದು ಫಿಫ್ಟಿ ಫಿಫ್ಟಿ ಏನಾಯ್ತು ಸರ್? ಅದು ಎರಡೂವರೆ ವರ್ಷ
ಯಾರು ಹೇಳಿದ್ ನಿಮ್ಗೆ?
ಅಲ್ಲ, ಮುಂಚೆನೆ ಅವಾಗಿಂದ
ಯಾರು ಇಲ್ಲ, ಈ ಮಾಧ್ಯಮದವ್ರು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಎಲ್ಲೂ ಆ ಚರ್ಚೆನೆ ಎರಡೂವರೆ ವರ್ಷ ಅಂತ ಚರ್ಚೆ ಆಗಿಲ್ಲ. ಮೊನ್ನೆ ಡಿ ಕೆ ಸುರೇಶ್ ಅವರು ಹೇಳಿದಾರಲ್ರಿ ಐದು ವರ್ಷ, ನಿನ್ನೆ ಮೊನ್ನೆ ನಿನ್ನೆನೂ ಹೇಳಿದಾರಾ?
ನಿನ್ನೆ ಮೊನ್ನೆ ಹೇಳಿದ್ದಾರೆ, ನಿನ್ನೆ ಹೇಳಿದ್ದಾರೆ, ನಿನ್ನೆ
ಆಯ್ತು, ನಿನ್ನೆನೂ ಹೇಳಿದಾರೆ, ಮೊನ್ನೆನೂ ಹೇಳಿದ್ದಾರೆ, ಮುಂಚೆನೂ ಹೇಳಿದಾರೆ ಅವರು. ಈ ಕುರ್ಚಿ ಖಾಲಿ ಎಲ್ಲ, ಐದು ವರ್ಷ ಸಿದ್ದರಾಮಯ್ಯ ಮುಖ್ಯಮಂತ್ರಿ.
ಸರ್, ಈಗ ಕುಮಾರಸ್ವಾಮಿ ಅವರು ಹೇಳ್ತಾರೆ, ಸಿ ಪಿ ಯೋಗೇಶ್ವರ
ಚನ್ನಪಟ್ಟಣದಲ್ಲೇ ಟಿಕೆಟ್ ಕೊಟ್ರೆ ನಮ್ಮ ಪಕ್ಷ ಉಳಿತಾ ಇಲ್ಲ
ನಮ್ಮ ಪಕ್ಷ ಹೆಂಗೆ ಅಂತ.
ಯಾರು?
ಅಂತೇಳಿ.
ಆ ಪಕ್ಷ ಎಲ್ಲಿದೆ? ಹೇಳ್ತೀನಿ. ಈಗ ಜನ ಎಷ್ಟಂತ ಸಹಿಸ್ಕೊಂತಾರೆ ಇಲ್ಲಿ. ಈಗ ರಾಮನಗರ ಇತ್ತು, ರಾಮನಗರ ರಾಜೀನಾಮೆ ಕೊಟ್ಟರು, ರಾಮನಗರ ಜನ ಸೋಲ್ಸಿದ್ರು. ಅದಾದ್ಮೇಲೆ ಚನ್ನಪಟ್ಟಣ ಜನ ಆಯ್ಕೆ ಮಾಡಿದ್ರು. ಚನ್ನಪಟ್ಟಣ ಜನಕ್ಕೆ ಅವ್ರು ಕೇಳ್ಬಿಟ್ಟು ಎಂ ಪಿಗೆ ನಿಂತ್ಕೊಂಡ್ರ? ಮಂಡ್ಯಕ್ಕೆ ಹೋಗಿ ಎಲೆಕ್ಷನ್ ನಿಂತ್ಕೊಂಡಿಲ್ಲ. ಎಂ ಪಿಗೆ ಹೋಗಿ ಮಂಡ್ಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯಕ್ಕೆ ಹೋಗಿ ನಿಂತ್ಕೊಂಡಿಲ್ಲ. ಚನ್ನಪಟ್ಟಣ ಮತದಾರ ಗೆಲ್ಸ್ಕೊಂಡು ಬಂದಿದ್ರ? ಅವ್ರು ಒಂದ್ ಮಾತು ಕೇಳಿದ್ರಾ, ಈ ಥರ ನೀವು ನಾನು ಮಂಡ್ಯ ಜಿಲ್ಲೆ ಮಂಡ್ಯದಲ್ಲಿ ಹೋಗಿ ಎಂ ಪಿ ಕಂಟೆಸ್ಟ್ ಮಾಡ್ತಾ ಇದ್ದೀನಿ, ನಮ್ಮ ಪರ್ಮಿಷನ್ ಕೊಡಿ ಅಂತ ಪರ್ಮಿಷನ್ ತಗೊಂಡಿದ್ರ? ಏನೇನಿಲ್ಲ. ಅವ್ರ ಮನ್ಸಿಗೆ ಬಂದು ಬಂದಾಗ ಮಾಡ್ತಾರೆ. ಜನನು ಎಷ್ಟಂತ ಸಹಿಸ್ತಾರೆ, ಜನನು ಎಷ್ಟಂತ ಸಹಿಸ್ತಾರೆ. ಈ ಬಾರಿ ನನ್ನ ಅನ್ಸಿಕೆ ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿಗೆ ತಕ್ಕ ಪಾಠ ಚನ್ನಪಟ್ಟಣ ಮತದಾರರು ಕೊಡ್ತಾರೆ.
ಈಗ ವಕಫ್ ವಕಫ್ ಸಂಬಂಧಪಟ್ಟಂಗೆ ಮುಂಬರುವ ಚುನಾವಣೆಯ ದೃಷ್ಟಿಯಲ್ಲಿ ಇಟ್ಕೊಂಡು ವಕಫ್ ಅದಾಲತ್ ನಡೆಸ್ತಾ ಇದ್ದಾರೆ.
ಯಾವಾಗ ಚುನಾವಣೆ ಇದೆ?
ವಕಫ್
ಇನ್ನು ಆರು ತಿಂಗಳು ವಕಫ್
ಯಾವ ಚುನಾವಣೆ? ಆರು ತಿಂಗಳು
ವಕಫ್
ಅಧ್ಯಕ್ಷ
ರೀ ವಫ್ ಕಾರ್ಪೊರೇಷನ್ ಚುನಾವಣೆ ಇಲ್ಲ. ಇದು ಇದು ವಕ್ಫ್ ಅದಾಲತ್ ನಾನು ಮಾಡ್ತಾ ಇರೋದು ಒಂದು ಎಂಟು ತಿಂಗಳಿಂದ ಮಾಡ್ತಾ ಇರೋದು, ಎಂಟು ತಿಂಗಳಿಂದ ಮಾಡ್ತಾ ಇರೋದು. ಕಾರಣ ಅಂದರೆ ಭಾಳಷ್ಟು ಸಮಸ್ಯೆಗಳು ಇಲ್ಲೂ ಈ ಬ ಬಿಜಾಪುರ ಜಿಲ್ಲೆಯಲ್ಲಿ ನಮ್ಮ ಎನ್ಕ್ರೋಚ್ಮೆಂಟ್ ಆಗಿದೆ, ಖಾತಾಗಳು ಆಗೋದು ಬಾಕಿ ಇದೆ.
ದಾರಿನ ತೆಗಿ.
ಆ ಹಿನ್ನೆಲೆಯಲ್ಲಿ ಬರೀ ಇರಲಿಲ್ಲ, ಎಲ್ಲ ಕಡೆ ನಾನು ವಕ್ಫ್ ಅದಾಲತ್ ಮಾಡ್ತಾ ಇರೋದ್ ಕಾರಣಕ್ಕೆ ಈಗ ವಕ್ಫ್ ದಾನಿಗಳು ದಾನ ಮಾಡ್ತಾರೆ. ಭಾಳ ಜನಗಳಲ್ಲಿ ತಲೆಯಲ್ಲಿ ಏನಿದೆ ಅಂದರೆ ಈ ವಕ್ಫ್ ಆಸ್ತಿ ಎಲ್ಲ ಸರ್ಕಾರದ ಆಸ್ತಿ ಅಂತ ಇದೆ. ಸರ್ಕಾರದ ಒಂದು ಇಂಚು ಆಸ್ತಿ ಇಲ್ಲ ನಮ್ಮವ. ಇದು ಒಂದು ಲಕ್ಷದ ಹನ್ನೆರಡು ಸಾವಿರ ಎಕರೆ ದಾನಿಗಳು ದಾನ ಮಾಡಿರೋದು, ಆ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ. ಭಾಳ ತಲೆಯಲ್ಲಿ ಏನಾಗಿದೆ, ಇದೆಲ್ಲ ಸರ್ಕಾರ ಕೊಟ್ಟಿರೋ ಜಾಗ ಅಂತ. ಸರ್ಕಾರದ ಒಂದು ಇಂಚ್ ಜಾಗನೂ ನಮ್ಗೆ ಕೊಡಲ್ಲ. ಸರ್ಕಾರಕ್ಕೆ ಎಲ್ಲಿ ಯಾವಾಗ ತೊಗೊಂತೀವಿ ನಾವು? ಮಶಾಣಕ್ಕೆ ತೊಗೊಂತೀವಿ. ಅಂದರೆ ಸರ್ಕಾರನೇ ಆದೇಶ ಮಾಡಿದ್ದಾರೆ, ಆದೇಶ ಮಾಡಿದ್ದಾರೆ ಎರಡು ಸಾವಿರದ ಹದಿನೇಳರಲ್ಲಿ ಮೊನ್ನೆ ಸಿದ್ದರಾಮಯ್ಯ ಅವರು ಬರೀ ಮುಸ್ಲಿಂ ಸಮಾಜಕ್ಕಿಲ್ಲ, ಹಿಂದೂ ಸಮಾಜಕ್ಕೆ ರುದ್ರಭೂಮಿ ಬೇಕಾದರೆ ಮಶಾಣ ಬೇಕಾದರೆ ಅವ್ರಿಗೂ ಜಾಗ ಕೊಡಬೇಕು, ಕ್ರಿಶ್ಚಿಯನ್ ಸಮಾಜಕ್ಕೆ ಮಶಾಣಕ್ಕೆ ಜಾಗ ಬೇಕಾದರೆ ಅವ್ರಿಗೂ ಕೊಡಬೇಕು, ಮುಸ್ಲಿಂ ಸಮಾಜಕ್ಕೂ ಮಶಾಣಕ್ಕೆ ಜಾಗ ಬೇಕಾದರೆ ಅವ್ರಿಗೂ ಕೊಡ್ಬೇಕಂತ ಆದೇಶ ಮಾಡಿದ್ದಾರೆ.
ಈಗ ಅದೇ
ಅದು ಬಿಟ್ಟು ನಾವು ಯಾವುದಿಲ್ಲ.
ಅದೇ ವಿಚಾರದಲ್ಲಿ ಮುತವಲ್ಲಿಗಳನ್ನ ನೇಮಕ ಮಾಡುವ ವಿಚಾರದಲ್ಲಿ ರಾಜಕೀಯ ಆಗಿದೆ. ಸಂಘ ಸಂಸ್ಥೆಗಳಲ್ಲಿ ಇರೋರ್ನು ಮುತವಲ್ಲಿಗಳನ್ನಾಗಿ
ಕೆಲವರು ಪರೆ ಪರೆ ಬರ್ಬೇಕಾದವ್ರನ್ನ
ಹಂಗ್ ಮಾಡಕ್ ಹಂಗ್ ಮಾಡಕ್ ಬರಲ್ಲ.
ಆರೋಪ ಬರ್ತಾ ಇದೆ.
ವಂಶ ಪರಂಪರೆ ಬರ್ಬೇಕಾದವ್ರು
ಅದು ಆಗಿದೆ ಬಿಜಾಪುರದಲ್ಲಿ ಆಗಿದೆಯಲ್ಲ,
ಯಾವ್ದು ಅದಾದ
ಬೇರೆದವ್ರನ್ನ ತಮ್ಮ ಬೇಕಾದವ್ರು ನೇಮಕ ಮಾಡಿದ್ದಾರೆ.
ದಾಖಲಾತಿ.
ಆ ಕೊಡಿ, ಅದು ಕೊಟ್ರೆ ನೋಡ್ತೀವಿ.
ಸರ್, ಈಗ ದೇವರಹಿಪ್ಪರಗಿ ತಾಲೂಕಲ್ಲಿ
ಆಮೇಲೆ ಮೊನ್ನೆ ತಾವು ನೋಡಿರ್ಬೋದು, ಲಾಸ್ಟ್ ಟೈಮ್ ನಾನು ಬಂದಿದ್ದೆ, ಇದೇ ನಿಮ್ಮ ಮಾಧ್ಯಮದವ್ರು ಹೇಳಿದ್ರು, ಯತ್ನಾಳ್ ಅವರು ಇದೆಲ್ಲ ವಫ್ ಆಸ್ತಿ ಎಲ್ಲ ಬಡವ್ರಿಗೆ ಹಂಚ್ಬಿಡಿ, ಸರ್ಕಾರಕ್ಕೆ ವಾಪಸ್ ಇಲ್ಲ ಕೇಳೋದ್ ಕೇಳ್ರಿ, ಇದು ಕಂಪ್ಲೀಟ್ ಮಾಡಕ್ ಕೊಡ್ರಿ.
ಅಲ್ಲ, ಅದೊಂದು ಪಾರ್ಟ್ ಸರ್. ನಾ ಕೇಳ್ತಾ ಇರೋದು ಮುತವಲ್ಲಿಗಳನ್ನ ಹಾ ಇದು ಸಮಾಧಾನ ಸರ್, ಸಿಟಿ ಯಾಕೆ ಬರ್ತೀರಾ?
ಇದು ಕಂಪ್ಲೀಟ್ ಮಾಡಿ ಸೆಟ್ ಮಾಡಿಲ್ಲ, ಕಂಪ್ಲೀಟ್ ಮಾಡಕ್ ಕಂಪ್ಲೀಟ್ ಕಂಪ್ಲೀಟ್ ಮಾಡಕ್ ಕೇಳಿ ಸರ್.
ಕ್ವಶನ್ ಆನ್ಸರ್ ಮಾಡಿ.
ಹೌದು, ಯತ್ನಾಳ್ ಅವ್ರು ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ? ವಫ್ ಆಸ್ತಿ ಎಲ್ಲ ಸ ಬಡವ್ರಿಗೆ ಹಂಚ್ಬಿಡ್ಬೋದು ಅಂತ. ಯಾರ ಅಪ್ಪನ ಆಸ್ತಿ ಅಂತ ಬಡವ್ರಿಗೆ ಹಂಚೋದು? ನನ್ನ ಅಪ್ಪನ ಆಸ್ತಿ ಇದ್ರೆ ನಾನು ಬಡವ್ರಿಗೆ ಹಾಕ್ಬೋದು, ಯತ್ನಾಳ್ ಅವ್ರ ಅಪ್ಪನ ಆಸ್ತಿ ಇದ್ರೆ ಬಡವರು. ದಾನಿಗಳು ದಾನ ಮಾಡಿದ್ರೆ ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತ. ಒಂದು ಮಿಸ್ಟರ್ ಯತ್ನಾಳ್ ಅವರೇ, ಈ ಒಂದ್ ಇಂಚು ಜಾಗ ನಾವು ಒಪ್ಪೋರ್ದು ಸರ್ಕಾರದಿಂದ ತಗೊಂಡಿಲ್ಲ.
ಲೋಗೋ ತಳಗಿಡ್ರಿ ಎಲ್ಲ,
ಈ ದಾನ ಮಾಡಿದ ದಾನಿಗಳು ಒಂದ್ ಲಕ್ಷ ಇಡೀ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಒಂದ್ ಲಕ್ಷದ ಹನ್ನೆರಡು ಸಾವಿರ ಎಕರೆ ದಾನಿಗಳು ದಾನ ಮಾಡಿರೋದು.
ಮುಖನೇ ಕಾಣತ್ತಿಲ್ಲ.
ಒಂದ್ ಇಂಚು ನಾವು ತಗೊಂಡಿಲ್ಲ. ಯಾರ ಅಪ್ಪನ ಆಸ್ತಿ ಅಂತ ನಾವು ಬಡವ್ರಿಗೆ ಹಂಚಕ್ಕೆ ಸಾಧ್ಯ? ಹಂಚಕ್ಕಾಗ್ತದೆ? ಯತ್ನಾಳ್ ಅಪ್ಪನ ಆಸ್ತಿನ ನನ್ನ ಅಪ್ಪನ ಆಸ್ತಿನ?
ಇಲ್ಲ, ಅದು ನಾವು ಕೇಳ್ತಾ ಇರೋದೇನಂದ್ರೆ ವಕ್ಫ್ ಮುತವಲ್ಲಿ ನೇಮಕ ಮಾಡೋದ್ರಲ್ಲಿ ಅವ್ಯವಹಾರ ಆಗ್ತಾ ಇದೆ.
ಯಾವ ವ್ಯವಹಾರ ಯಾವ್ದು ಕೊಡಿ, ದಾಖಲೆ ಕೊಡ್ರಿ,
ಸಂಘ ಸಂಘ ಅದನ್ನೇ ಕೊಡ್ತೀವಿ
ಸರ್ ಸರ್ ಈಗ ಸರ್ ಈಗ ಕೋರ್ಟ್ ಸರ್
ದಾಖಲೆ ಕೊಡಿ, ಆ ಥರ ಆಗಲ್ಲ.
ಕಳೆದ ಬಾರಿ ಐವತ್ತರಿಂದ
ಕೋರ್ಟ್ ಆರ್ಡರ್ ಇದೆ ಸರ್, ಕೋರ್ಟ್ ಆರ್ಡರ್ ಇದೆ. ಯಾವುದು ಹೈಕೋರ್ಟ್ ನಮ್ಮ ಕಲಬುರಗಿ ವಿಭಾಗದ್ದು. ಇಲ್ಲಿ ಕೀರ್ತಿನಗರದ ಒಬ್ಬ ಏನು ಇದೆ ಅಲ್ಲಿ ನೇಮಕ ಆದ ವಂಶಪರ ಆಗ್ಬೇಕಾಗಿತ್ತು, ಬೇರೆದವ್ರು ಆಗಿದ್ದಾರೆ ಅನ್ನುವಂಥದ್ದು ಒಂದು ಕೋರ್ಟ್ ಆದೇಶ ಕೂಡ ಇದೆ, ಉಲ್ಲಂಘನೆ ಆಗಿದೆ.
ಅದ್ ಯಾವ್ದಿದೆ ಕೊಡಿ. ನಾವು ಬಂದ್ಮೇಲೆ ಯಾವ್ದನ್ನ ಆಗಿದ್ರೆ ನಮ್ಗೆ ಕೊಡಿ.
ಮೊದಲು ಐವತ್ತರಿಂದ ಅರವತ್ತು ಜನ ಮುತವಲ್ಲಿ ಇದ್ರು ಬಿಜಾಪುರದಲ್ಲಿ, ಈಗ ಇನ್ನೂರು ಮಂದಿನ ಮಾಡಿದ್ದಾರೆ.
ಇನ್ನೂರಿಲ್ಲ, ಎಂಬತ್ತೇಳು ಇದ್ದಿದ್ದು ನೂರ ಚಿಲ್ಲರೆ ಮಾಡಿದ್ದೀವಿ, ಜಾಸ್ತಿ ಮಾಡಿದ್ದೀವಿ. ಬಹಳಷ್ಟು ಕಡೆ ಮುತುವಲ್ಲಿಗಳು ಇರ್ಲಿಲ್ಲ, ಮುತುವಲ್ಲಿಗಳು ಮಾಡಿದ್ದೀವಿ,
ಸುನಿಲ್ ಕೇಳ್ರಿ ದೇವ್ರಪ್ಪರಿಗೆ ಅದ.
ಈಗ ಇನ್ನೊಂದು ಹೇಳಿದ್ರಿ ನೀವು ಹದಿನೈದು ಕಾಲೇಜುಗಳು ವಿಚಾರ ಏನು ವಕ್ಫಿಂದ ಪಿ ಯು ಕಾಲೇಜ್ ಮಾಡ್ತೀವಿ ಅಂತ ಹೇಳಿ.
ಓ ಸುನಿಲ್
ಆದ್ರೆ ಅತಿ ಹೆಚ್ಚು ಅಲ್ಪಸಂಖ್ಯಾತರು ಬಿಜಾಪುರಕ್ಕೆ ನೀವು ಸ್ಥಾನಮಾನ ಯಾಕೆ ಕೊಟ್ಟಿಲ್ಲ? ಎರಡನೇ ಮೊದಲನೇ ಲಿಸ್ಟಲ್ಲಿ ಇತ್ತು, ಎರಡನೇ ಲಿಸ್ಟಲ್ಲಿ ಮಾಯ ಆಗಿದೆ.
ಕೊಟ್ಟಿದ್ದೀವಿಲ್ಲ. ಇಲ್ಲ, ಇದೆ ಇದೆ ಇದೆ, ಬಿಜಾಪುರದ ಇದೆ. ನೀವು ತಪ್ಪಿಲ್ಲ. ವಿಜಯ ವಿಜಯಪುರ ಮತ್ತೆ ವಿಜಯನಗರ ಅಂತ ಇದೆ, ಕನ್ಫ್ಯೂಸ್ ಆಗಿದೆ.
ಇದು ಹಾ ಕನ್ಫ್ಯೂಸ್.
ಈ ಜಿಲ್ಲೆಯಲ್ಲಿ ಕೊಟ್ಟಿಲ್ಲ ಮತ್ತೆ ಅಲ್ಪಸಂಖ್ಯಾತರು ಜಾಸ್ತಿ ಇಲ್ಲೇ ಇರೋದು, ಇಲ್ಲೇ ಇಲ್ಲೇ ಜಾ ಕೊಟ್ಟಿದ್ದೀವಿ.
ಅದಕ್ಕೆ ಕೇಳಿದ್ ಇಲ್ಲಿ ಒಂದು ಇಲ್ಲೊಂದು ಕೊಡಿ, ಇಲ್ಲಿ ಜನಕ್ಕೆ ಅನುಕೂಲ ಆಗುತ್ತೆ. ಹಾ.
ವಿಜಯಪುರ ಅಂತ ಇದೆ, ವಿಜಯನಗರ್ ವಿಜಯಪುರ ಅಂತ ಇದೆಲ್ಲ ಕನ್ಫ್ಯೂಸ್ ಆಗಿತ್ತು ಅದು.
ಹ್ಮ್ ಹ್ಮ್
ನೆನ್ನೆ ತೋರಿಸ್ದೆ, ನೆನ್ನೆ ಬಹಳ ಜನ ಕೇಳಿದ್ರಲ್ಲಿ, ಅವಾಗ ತೋರಿಸಿದೀನಿ ನಾವು.
ಹ್ಮ್
ಸರ್, ವಿಜಯಪುರದಲ್ಲಿ ಮುತ್ತವಲ್ಲಿಗಳು ಈಗೇನು ವಕ್ಫಿಂದ ಆಸ್ತಿ ಇರುತ್ತಲ್ಲ, ಅದನ್ನ ಹಿಂದೂಗಳಿಗೆ ಮಾರಾಟ ಮಾಡ್ಕೊಂಡಿದ್ದಾರೆ ಅಂತ ಸರ್ ಸರ್ಕಾರದಿಂದ ಏನು ರಿಪೋರ್ಟ್ ಕೊಟ್ಟಿದ್ದಾರೆ.
ಹಾ,
ಈ ವಿಧಾನಸಭೆಯಲ್ಲಿ ಕೇಳಿದ ಯತ್ನಾಳ್ ಅವರು ಕೇಳಿದಾಗ ಅದರಲ್ಲೂ ಸಹ ಮೆನ್ಷನ್ ಇದೆ, ಹೌದು ಮುತ್ತವಲ್ಲಿಗಳು ಮಾರಾಟ ಮಾಡ್ಕೊಂಡಿದ್ದಾರೆ ಅಂತ.
ಇಲ್ಲ, ಬಹಳಷ್ಟು ಏನು ಹೇಳ್ದಲ್ಲ ನಾನು, ಒಂದ್ ಲಕ್ಷದ ಹನ್ನೆರಡು ಸಾವಿರ ಎಕರೆ ಟೋಟಲ್ ದಾನಿಗಳು ದಾನ ಮಾಡಿದ್ದಾರೆ. ಅದಲ್ಲಿ ನಮ್ಮ ಕೈಲಿರೋದು, ಕೋರ್ಟ್ ಕೈಲಿರೋದು ಬರೀ ಇಪ್ಪತ್ತ್ಮೂರು ಸಾವಿರ ಎಕರೆ ನಮ್ಮ ಕೈಲಿರೋದು. ಎಂಬತ್ನಾಲ್ಕು ಸಾವಿರ ಎನ್ಕ್ರೋಚ್ಮೆಂಟ್ ಆಗಿದೆ.
ಲೋಗೋ ತಳಗಿಡ್ರಿ, ಫೇಸ್ ಕಾಣತ್ತಿಲ್ಲ.
ಈ ಥರ ಸಮಸ್ಯೆಗಳು ಅದಕ್ಕೆಲ್ಲ ನಾವು ಬಗೆಹರಿಸ್ತಾ ಇದೀವಿ.
ಲೋಗೋ ಡೌನ್.
ಅದಕ್ಕೆ ಆ ಹಿನ್ನೆಲೆಯಲ್ಲೇ ನಾವು ವಫ್ ವಫ್ ಅದಾಲತನ ಮಾಡ್ತಾ ಇರೋದು.
ಮುತ್ತವಲ್ಲಿಗಳು ಸರ್ ತಮ್ಮ ತಮ್ಮ ಆಸ್ತಿಯನ್ನ ಹಿಂದೂಗಳಿಗೆ ಮಾರಾಟ ಮಾಡಿದ್ದಾರೆ ಸರ್, ಮಾರಾಟ ಬರೋದಿಲ್ಲ ಸರ್ ಅದು.
ಬೇರೆದವ್ರಿಗೆ ಮಾರಾಟ
ಮಾಡಕ್ ಬರಲ್ಲ, ಮಾಡಿಲ್ಲ. ಆ ಥರ ಭಾಳಷ್ಟು ಕೋರ್ಟ್ ಕೇಸ್ ಇದೆ, ಎನ್ಕ್ರೋಚ್ಮೆಂಟ್ ಆಗಿದೆ, ಎನ್ಕ್ರೋಚ್ಮೆಂಟ್ ಆಗಿದೆ, ಮಾಡಕ್ ಬರಲ್ಲ ಯಾರಿಗೂ. ವಫ್ ಸುಪ್ರೀಂ ಕೋರ್ಟ್ ಆದೇಶ ಇದೆ, one Waqf it is Waqf. Supreme Court ಆದೇಶ ಆಗಿದೆ, ಯಾರು ಮಾಡಕ್ ಬರಲ್ಲ ಅದು.
ವಿಜಯಪುರ ಉದಾಹರಣೆ ಇದೆ ಸರ್.
ಮಾಡಕ್ಕೆ ಬರಲ್ಲ, ಒಂದ್ ನಿಮಿಷ ಅಲ್ಲ, ಮಾಡಕ್ಕೆ ಬರಲ್ಲ ಅದು.
ಮಾಡಕ್
ಈಗ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಒಂದ್ ವಫ್ ನಕಲಿಯಾಗಿ ಮಾಡಿದ್ರೆ ಕೋರ್ಟಲ್ಲಿ ಇರ್ತಾರೆ, ಕೋರ್ಟಲ್ಲಿ ಕೇಸಲ್ಲಿ ನೋಡ್ತಾರೆ.
ನಕಲಿಯಾಗಿ ಮಾಡಿದ್ರೆ ಅದು ಅಕ್ರಮ ಅಂತೀರಿ. ಹಾ, ಅದು ಅದನ್ನ ನಾವು ಕೇಳ್ತಾ ಇರೋದು.
ಹಾ, ಆ ಥರ ನಕಲಿಯಾಗಿ ಮಾಡಿರ್ಬೋದು, ಲೀಗಲ್ ಆಗಿ ಮಾಡಕ್ ಸಾಧ್ಯ ಇಲ್ಲ. One Waqf it is Waqf ಅಂತ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ.
ಸರ್, ಅದು ವಿಜಯಪುರ
ಸರ್, ಈಗ ಬಿಜಾಪುರ ಜಿಲ್ಲೆಯಲ್ಲಿ ಈಗ ಒಂದು ಏರಿಯಾಕ್ಕೆ ಅನೇಕ ಕಡೆ ಎನ್ಕ್ರೋಚ್ಮೆಂಟ್ ಇದ್ರ ಬಗ್ಗೆ ಏನು ಈಗ ಮನಗೂಳ ಅಗಸಿದಲ್ಲಿ ಏನಂತಂದ್ರೆ ಅಲ್ಲಿ ಮುಂಚೆನೆ ಏನು ಅಂತಂದ್ರೆ ಒಂದು ದಲಿತ ಸಮುದಾಯದ ಏನಂತಂದ್ರೆ ಒಂದು ಭವನ ಇತ್ತು. ಆ ಭವನನೇ ಈಗ ಅವರು ಮತ್ತೆ ರಿನೋವೇಷನ್ ಮಾಡಬೇಕು ಅಂತ ಹೇಳಿ ಮುಂದೆ ಬಂದಾಗ, ಇಲ್ಲ ಅದು ವಕಫ್ ಆಸ್ತಿ ಅಂತ ಹೇಳಿ ಈಗ ಅಲ್ಲಿ ತಕರಾರು ನಡೆದು ಅದು ಸ್ಟೇ ಕೂಡ ಮಾಡಿದ್ದಾರೆ. ಹಾಗೆ ಅಲ್ಲಿ ದಲಿತರಿಗೆ ಅಲ್ಲಿಗೆ ಏನೋ ಇತ್ತು, ಮುಂಚೆಯಿಂದ ಕೂಡ ಇತ್ತು, ಇಲ್ಲಿವರೆಗೂ ಅಬ್ಜೆಕ್ಷನ್ ಇರಲಿಲ್ಲ, ಈಗ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ.
ಇಲ್ಲ, ಈಗ ಈಗ ಮುಂಚೆ ಅದು ಇರಲಿಲ್ಲ, ಈಗ ಅಬ್ಜೆಕ್ಷನ್ ಮಾಡ್ತಾ ಇದ್ರ ಅಂತ ತಾವು ಹೇಳ್ಬೋದು. ಈಗ ಭಾಳಷ್ಟು ಕಡೆ ಏನಾಗಿದೆ, ಸರ್ಕಾರಿ ಜಾಗದಲ್ಲಿ ನಮ್ಮ ಒಬ್ಬ ಜಾಗದಲ್ಲಿ ಮನೆಗಳು ಕಟ್ಬಿಟ್ಟವ್ರೆ, ಮನೆಗಳು ಕಟ್ಬಿಟ್ಟಿದ್ದಾರೆ. ಮನೆಗಳು ಈಗ ಗುಲ್ಬರ್ಗಾದಲ್ಲೂ ಭಾಳಷ್ಟು ಈಗ ಅರ್ಜಿ ಯಾರೋ ಕೊಟ್ಟಿದ್ರು, ಒಬ್ಬ ಜಾಗದಲ್ಲಿ ಐದಾರು ಕಡೆ ಏನು ಮಾಡ್ಬಿಟ್ಟಿದ್ರೆ ಮನೆಗಳು ಕಟ್ಬಿಟ್ಟಿದ್ದಾರೆ.
ಲೋಗೋ ತಳಗಿಡ್ರಿ, ಕಾಣತ್ತಲ್ಲ ಅವ್ರು ಮಾತಾಡ.
ಈಗ ಅವ್ರಿಗೆ ಆಚೆ ಹಾಕಕ್ಕಾಗಲ್ಲ ನಾವು. ಈಗ ಸರ್ಕಾರದಿಂದ ನಾವೇ ಆ್ಯಕ್ಚುಲಿ ಏನಾಗಿದೆ, ನಾವು ಕೊಡೋಕೆ ಬರೋಲ್ಲ, ಲೀಗಲ್ ಆಗಿ ನಾವು ಕೊಡೋಕೆ ಬರೋಲ್ಲ, ವಕ್ಫ್ ಆಸ್ತಿ ಅಂತ ಕೊಡೋಕೆ ಬರೋಲ್ಲ, ಅದು ಅಮೆಂಡ್ಮೆಂಟ್ ಆಗಿದೆ. ಹಾಗಾಗಿ ನಾನೇನು ಮಾಡ್ತಿದ್ದೀನಿ, ನಾನು ಅನ್ ಆ ಥರದ್ದೆಲ್ಲ ತೆಗಿ ಈ ಥರ ನೀವು ಹೇಳಿದ್ರಿ ಯಾವುದೋ ಭವನ ಗೊತ್ತಿಲ್ಲ ದಲಿತರ ಭವನ ಕಟ್ಬಿಟ್ಟು ಆ ಭವನ ತೆಗಿಯೋಕ್ಕೆ ಸಾಧ್ಯನಾ ಅದು?
ಅದೇ ದಲಿತ
ಹಾಗಾಗಿ ಇಲ್ಲಲ್ಲ, ಅದು ಸಾಧ್ಯನಾ ಅದು?
ಕಟ್ಟಕ್ಕೆ ಕೊಡ್ತಾ ಇಲ್ಲ ಸರ್.
ಹಾಗಾಗಿ ಅವ್ರಿಗೆಲ್ಲ ನಾವೇನು ಮಾಡೋದು, ಆಲ್ಟರ್ನೇಟ್ ತಗೊಳ್ಳೋ ಅಂತ ನಮ್ದು ಪ್ಲಾನ್.
ಸರ್, ಇನ್ನೊಂದು ದೇವರ ಗುಡಿಯಲ್ಲಿ ಸರ್
ಸರ್ ಸರ್
ಈಗ ನಾವು ವಕ್ಫ್ ಆಸ್ತಿ ಇದ್ರೆ ತಾನೇ ನೋಟಿಸ್ ಕೊಡೋದು, ಸುಮ್ಮನೆ ಸುಮ್ಮನೆ ಕೊಡ್ತಾರೆ.
ಸುನಿಲ್ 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 ಹೊಟ್ಟು
ರೈತರ ಜಮೀನು ಇರಲಿ, ಯಾವನ ಇರಲಿ, ಸರ್ಕಾರ ಇರಲಿ, ಒಂದ್ ನಿಮಿಷ ಬಾಸು, ಯಾರನ್ನ ಇರಲಿ, ರೈತರು ಇರಲಿ,
ಸಾಗುವಳಿ ಸಾಗುವಳಿ
ಹಾ
ಯಾರನ್ನ ಇರಲಿ, ಸರ್ಕಾರ ಇರಲಿ, ಈಗ ವಕ್ಫ್ ಆಸ್ತಿ ಅಂತ ಗೆಜೆಟ್ ಆದ್ರೆ ಮಾತ್ರ ನಮ್ಮ ಆಸ್ತಿ ಅಂತ ಕ್ಲೈಮ್ ಮಾಡ್ಬೇಕು ತಾನೆ.
ಸರ್ ಕೇಸ್ ಬರೋದು
ಇದು ವಕ್ಫ್ ಆಸ್ತಿ ಅಂದ್ರೆ ಯಾರ್ದು? ಮುಜರಾಯಿ ಆಸ್ತಿ ಅಂದ್ರೆ ಯಾರ್ದು? ದೇವರ ಆಸ್ತಿ. ಇದು ಅಲ್ಲಿನ ಆಸ್ತಿ, ನನ್ನ ಆಸ್ತಿನೂ ಇಲ್ಲ, ನಿಮ್ಮ ಆಸ್ತಿನೂ ಇಲ್ಲ, ದೇವರ ಆಸ್ತಿ ಅದು. ಅಲ್ಲ, ಈಗ ಮುಜರಾಯಿ ಆಸ್ತಿ ಇದೆ, ಮುಜರಾಯದಲ್ಲಿ ಎಷ್ಟು ಎಕರೆ ಇದೆ? ಮೂವತ್ತೈದು ಸಾವಿರ ಚಿಲ್ಲರೆ ಎಕರೆ ಇದೆ. ಅದಲ್ಲೂ ಎನ್ಕ್ರೇಜ್ಮೆಂಟ್ ಆಗಿದೆ, ಆರ್ನೂರು ಎಕರೆ ಚಿಲ್ಲರೆ. ಅದಲ್ಲೂ ಆಗ್ಲಿಲ್ಲ ಅಂತ ಇಲ್ಲ, ಮುಜರಾಯದಲ್ಲೂ ಅದು ಮಾ ಮಿಸ್ಟರ್ ಯತ್ನಾಳ್ ಅವ್ರು ಮಾಡಕ್ಕೆ ಹೇಳಿ ಅದು. ಇದು ಹೇಳ್ತಾರಲ್ಲ, ಮೊದಲೇ ಮುಜರಾಯದಲ್ಲಿ ಎನ್ಕ್ರೋಚ್ಮೆಂಟ್ ಆಗಿರೋದು ಆರ್ನೂರು ಎಕರೆ ತೆಗೆ ಕೇಳಿ, ಮಧ್ಯೆ ವಾಪಸ್ ಕೊಡಕ್ಕೆ ಹೇಳಿ ಮುಜರಾಯಿಗೆ ತಗ್ಗೆ.
ಈಗ ರೈತರು ಗಾಬರಿ ಆಗಿದ್ದಾರೆ ಸರ್, ಏಕಾಏಕಿ ನೋಟಿಸ್ ಏನಾದ್ರು ನೋಡಿ.
ಇಲ್ಲಿ ಇಷ್ಟು ದಿನ
ಲೀಗಲ್ ಆಗಿ ಫೈಟ್ ಮಾಡ್ತಾರೆ. ಇಲ್ಲಿ ಯಾರನ್ನ ಇಲ್ಲಿ ಯಾರನ್ನ ಈಗ ನಿಮ್ಮ ಆಸ್ತಿಗೆ ನಾನು ಕೂತ್ಕೊಂಡ್ರೆ ನೀವು ಬಿಡ್ತೀರಾ?
ಅದೇ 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 ಬಂದ್ಬಿಡ್ತಾ ಇರುತ್ತೆ.
ಒಂದ್ ನಿಮಿಷ, ಎನಿಬಡಿ ಎನಿಬಡಿ ಬಾಸ್, ನಾನು ಹೇಳೋದು ಲೀಗಲ್ ಆಗಿದ್ರೆ ತಾನೆ. ಈಗ ನಾ ಈಗ ವಕ್ಫ್ ಆಸ್ತಿ ಇದ್ರೆ ವಕ್ಫ್ ಆಸ್ತಿ ಅಂತ ಬೇರೆ
ನೀವು ಹೇಳ್ತೀರಿ ನ್ಯಾಯಾಲಯದ ಮೂಲಕ ಅದನ್ನು ಪರಿಹರಿಸಬೇಕು ಅಂತ ಹೇಳ್ತಾ ಇದ್ದೀರಿ.
ಬಗೆಹರಿಸ್ಬೇಕು, ನ್ಯಾಯಾಲಯದಲ್ಲಿ ಜಾಗ.
Yes sir, yes sir.
ಅಲ್ಲ, ನಾನು ನೀವು ಹೇಳಿಲ್ಲ ಬೆಳಿಗ್ಗೆ ಯಾರು ನಾನು ನೋಡಿಲ್ಲ ಸರಿ, ನೋಡಿ.
ಲೋಗೋ ತಳಗಿಡ್ರಿ,
ಇಲ್ಲ ಮಾಡಬೇಕು, ಅದ್ರಲ್ಲಿ ನಾನು ಕೈ ಜೋಡಿಸ್ಬೇಕಿಲ್ಲ.
ಲೋಗೋ ತಳಗಿಡ್ರಿ, ಲೋಗೋ ಲೋಗೋ ತಳಗಿಡ್ರಿ,
ನಾವು ಮಾಡುವ ಈ ತರನೇ ಮುಜರಾಯಿ ಅದಾಲತ್ ಅಂತ ಮಾಡ್ಬಿಟ್ಟು ಮಾಡ್ಲಿ. ಈಗ ನಾವು ವಕ್ಫ್ ಅದಾಲತ್ ವಕ್ಫ್ ಆಸ್ತಿ ಉಳಿಸ್ಕೊಳಕ್ ನಾವು ವಕ್ಫ್ ಅದಾಲತ್ ಅಂತ ಮಾಡಿದೀವಿ.
ಕಾಣಿಸ್ಲ ಅವ್ರು.
ಈಗ ಮುಜರಾಯಿ ಮಂತ್ರಿಗೆ ನಾನು ಮಂತ್ರಿ ಮಾಡ್ಕೊಂತೀನಿ, ರಾಮಲಿಂಗ ರೆಡ್ಡಿ ಅವ್ರಿಗೂ ಮಂತ್ರಿ ಮಾಡ್ಕೊಂಡು ಹೇಳ್ತೀನಿ ಮಂತ್ರಿ ಅವ್ರನ್ನ, ನೀವು ಒಂದು ಮುಜರಾಯಿ ಅದಾಲತ್ ಅಂತ ಒಂದು ಮಾಡಿ ಎನ್ಕ್ರೋಚ್ಮೆಂಟ್ ಆಗಿದ್ರೆ ವಾಪಸ್ ಮುಜರಾಯಿ ತಗೊಳ್ಳಿ ಅಂತ ಹೇಳ್ತೀನಿ.